ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ ಕರ್ನಾಟಕ ರಾಜ್ಯ. ಪ ನಿ ಸ ರೆ ಮ ಗ ರೆ ಸ ನಿ ಸ ರೆ ಮ ಪ ನಿ ದ ಪ ಮ ಪ ನಿ ಸ ರೇ ನಮ್ಮ.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ NKRTVKannada, AnuAnuvinaliKannadathana. ನಾನು ನಿಮ್ಮ ನಿತೀಶ್. ಗೊತ್ತಿರದ ಗೊತ್ತಿಲ್ಲದ ಸಿನಿಮಾಗಳ ವಿಷಯವನ್ನು ಡೈಸೆಕ್ಟ್ ಮಾಡುವಂಥ ಕಾರ್ಯಕ್ರಮ ಡಾಕ್ಟರ್ ಸಿನಿಮಾ ಈಗ ಹೊಸ ರೂಪದಲ್ಲಿ ನಿಮ್ಮ ಮುಂದೆ ಬರ್ತಾ ಇದೆ. ಸೊ ನನ್ನ ಜೊತೆ ಇದ್ದಾರೆ ಕನ್ನಡದ ಹಿರಿಯ ಪತ್ರಕರ್ತರಾದ ಗಣೇಶ್ ಕಾಸರಗೋಡವರು. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you, thank you.
ಹೇಗಿದ್ದೀರಾ ಸರ್?
ಹಾಂ, ಫಸ್ಟ್ ಕ್ಲಾಸ್ ಆಗಿದೆ.
ಸರ್, ಇವತ್ತು ನಾವು ಡೈಸೆಕ್ಟ್ ಮಾಡೋಕ್ಕೆ ಹೊರಟಿರುವಂಥ ಸಿನಿಮಾ ಯಾವುದು?
ಅರಸು.
ಅರಸು. ಅರಸು ರಿಲೀಸ್ ಆಗಿದ್ದು 2007. ಚಿತ್ರದ ಲೀಡ್ ರೋಲಲ್ಲಿ ಕಾಣಿಸ್ಕೊಂಡಿರೋದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು, ಮೋಹಕ ತಾರೆ ರಮ್ಯಾ, ಮೀರಾ ಜಾಸ್ಮಿನ್, ದರ್ಶನ್ ತೂಗುದೀಪ, ಆದಿತ್ಯ, ಶ್ರೀನಿವಾಸ್ ಮೂರ್ತಿಯವರು, ಕೋಮಲ್ ಕುಮಾರ್ ಅವರು ಹಾಗೂ ಮತ್ತಿತರರು. ಚಿತ್ರದ ನಿರ್ದೇಶಕರು ಮಹೇಶ್ ಬಾಬು ಅವರು. ಚಿತ್ರದ ನಿರ್ಮಾಪಕರು ಪೂರ್ಣಿಮಾ ಎಂಟರ್ಪ್ರೈಸಸ್ ಬ್ಯಾನರಿಂದ ಪಾರ್ವತಮ್ಮ ರಾಜ್ಕುಮಾರ್ ಅವರು. ಚಿತ್ರದ ಕಥೆ, ಚಿತ್ರಕಥೆ ಜನಾರ್ದನ್ ಮಹರ್ಷಿಯವರು. ಚಿತ್ರದ ಸಂಭಾಷಣೆ MS Ramesh ಅವರು ಹಾಗೂ ಚಿತ್ರದ ಮ್ಯೂಸಿಕ್ ಸಂಗೀತ ಜೋಶುವಾ ಶ್ರೀಧರ್ ಅವರು. ಸರ್, ಅರಸು ಸಿನಿಮಾ, ಅರಸು ಅಂದಾಕ್ಷಣ ನಿಮಗೆ ನೆನಪಾಗುವಂಥದ್ದು ಏನು ಸರ್?
ಒಂದು ಟೈಟ್ಲ್ ಆಯ್ಕೆ ಮಾಡುವಾಗ ಅದರ ಹಿನ್ನೆಲೆಯಲ್ಲಿ ಇಡೀ ಒಂದು ಚಿತ್ರಕಥೆಯ ಬರುವಂಗೆ ಅವರು ಸೆಟ್ ಮಾಡ್ಕೊಂಡಿರ್ತಾರೆ.
ಹ್ಞೂ,
ಡೈರೆಕ್ಟ್ರು ಮಹೇಶ್ ಬಾಬು ನಮ್ಮ ತುಂಬ ಆತ್ಮೀಯ ಗೆಳೆಯರು. ಅವರು ಅರಸು ಅಂತ ಟೈಟ್ಲ್ ಇಡಬೇಕಿದ್ರೆ ಅರಸು, ಆ ಕ್ಯಾರೆಕ್ಟರ್ ಹೆಸರು ಶಿವರಾಜ ಅರಸು.
ಹೌದು ಹೌದು,
ಅಲ್ಲಿ ಶಿವರಾಜ್ ಬಂದರು.
ಹ್ಞೂ
ಆಮೇಲೆ ಮಹಾರಾಜ, ರಾಜ, ಮಹಾರಾಜ, ರಾಜಕುಮಾರ, ಅರಸ, ಎಸ್.
ಹೌದು, ಡಾಕ್ಟರ್ ರಾಜ್ಕುಮಾರ್ ಅವರ. ಓಕೆ,
ಆಮೇಲೆ ಮೈಸೂರು ಅರಸರು ನೆನಪಾಗ್ತಾರೆ.
ಅರಸರು, ಹೌದು ಹೌದು,
ಅದೆಲ್ಲಕ್ಕಿಂತ ಹೆಚ್ಚಾಗಿ ಅಲ್ಲಿ ಒಂದು ಫೋಟೋ ಬರುತ್ತೆ ನೋಡಿ, ಸುಂದರ ಕೃಷ್ಣ ಅರಸ್.
ಹ್ಞೂ, ಕರೆಕ್ಟ್,
ಸೊ ಇದು ಮಾತ್ರ ಅಲ್ಲ, ನಾವು ಕೆಲವೊಮ್ಮೆ ಗಮನಿಸದೇ ಇರುವಂಥ ವಿಷಯ ಕೂಡ ಅಲ್ಲಿ ಅಡಕಾಗಿರ್ತದೆ.
ಹೌದು,
ಸೊ ಅರಸು ಒಂದು ಟೈಟ್ಲ್ ಆಯ್ಕೆಯಲ್ಲಿ ಇಷ್ಟೊಂದು ಕೇರ್ಫುಲ್ ಆಗಿರುವಾಗ ಸಬ್ಜೆಕ್ಟ್ ಆಯ್ಕೆಯಲ್ಲಿ ಎಷ್ಟು ಕೇರ್ಫುಲ್ ಆಗಿರಬೇಕು ಅಲ್ಲ?
ಹ್ಞೂ, ನಿಜವಾಗ್ಲೂ ಸರ್, ಹೌದು. ಆ್ಯಂಡ್ ಹಾಗೆಯೇ ಚಿತ್ರದ ಕತೆ, ಚಿತ್ರಕತೆ ಜನಾರ್ದನ್ ಮಹರ್ಷಿ ಅಂತಿದೆ.
ಎಸ್,
ಅವರು ಬೇಸಿಕಲಿ ತೆಲುಗು ಅವರು ಅಲ್ವಾ ಸರ್?
ಹೌದು ಹೌದು ಹೌದೌದು.
ತೆಲುಗು ಬ್ಯಾಕ್ಗ್ರೌಂಡಿಂದ ಬರೋರು.
ಆಗಿದ್ದರೂ ಕೂಡ ಇವರು ಯಾರು ನಮ್ಮ ವರದಪ್ಪಣ್ಣ ಇವರೆಲ್ಲ ಕೂತ್ಕೊಂಡು ಆ ಕತೆ ಸೆಲೆಕ್ಟ್ ಮಾಡುವಾಗ ರಾಜ್ಕುಮಾರ್ ಫ್ಯಾಮಿಲಿಗೆ ವರದಪ್ಪಣ್ಣ ಅಲ್ಲಿ ಮಸ್ಟ್.
ಹ್ಞೂ ಹ್ಞೂ ಹ್ಞೂ
ವರದಪ್ಪ ಅಂಥೇಳಿ, ರಾಜ್ಕುಮಾರ್ ಅವರ ಬ್ರದರ್, ಅವರು ಕೂತ್ಕೊಂಡು ಸೆಲೆಕ್ಟ್ ಮಾಡಿದ್ದರೆ ಮಾತ್ರ ಅದು ಸಿನಿಮಾ ಆಗುತ್ತೆ.
ಹೌದು, ಕರೆಕ್ಟ್. ಹ್ಞೂ
ಆಮೇಲೆ ಯಾವುದು ಸೆಲೆಕ್ಟ್ ಮಾಡ್ತಾರೋ ಅದು ಒಂದು 90% ಸಿನಿಮಾ ಹಿಟ್ಟಾಗಿಬಿಟ್ಟಿದೆ.
ಹೋ
10% ಎಲ್ಲೋ ಹೆಚ್ಚು ಕಮ್ಮಿ ಆಗಿರ್ಬೋದು ಹೊರತು 90% ಹಿಟ್ಟಾಗಿದೆ.
ಹ್ಞೂ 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 ಹ್ಞೂ
ಎಲ್ಲೇ ಇದ್ದರೂ ಕೂಡ ರಾಜ್ಕುಮಾರ್ ಪಕ್ಕದಲ್ಲಿ ಕೂತ್ಕೊಂಡು ಅವರು ಕತೆ ಕೇಳುವಂಥದ್ದಾಗಲಿ, ಹಾಡು ಸೆಟ್ ಮಾಡುವಂಥದ್ದಾಗಲಿ, ವರದಪ್ಪಣ್ಣನ ಕೆಲಸ ತುಂಬ ಮಹತ್ವದಲ್ಲಿ ಒಂದು ಸಿನಿಮಾದ ಆಯ್ಕೆಯಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಇಲ್ಲೂ ಅಷ್ಟೇ, ಅರಸು ಸಿನಿಮಾಕ್ಕೆ ಸಂಬಂಧಪಟ್ಟು.
ಹ್ಞೂ ಸರ್, ಅರಸು ಸಿನಿಮಾ ಪುನೀತ್ ರಾಜ್ಕುಮಾರ್ ಅವರ 8ನೇ ಸಿನಿಮಾ.
ಎಸ್,
ಸ್ಟಾರ್ಟಿಂಗು ಅಪ್ಪುವಿಂದ ಶುರು ಮಾಡ್ತಾರೆ. ಆ್ಯಂಡ್ ಅವರು ಲಿಸ್ಟಲ್ಲಿ 8 ಸಿನಿಮಾಗಳು, 7 ಸಿನಿಮಾ ಹಿಂದೆ ಏನು ಬಂದಿತ್ತು ಅಷ್ಟು ಕೂಡ ಆಲ್ಮೋಸ್ಟ್ ಒಂದು ಹಿಟ್ ಆಗಿದೆ. ಸೊ 8ನೇ ಸಿನಿಮಾ ಅರಸು ಅಂತ ಮಾಡ್ತಾರೆ. ಆ್ಯಂಡ್ ಅವ್ರಿಗೆ ಆ ಅನ್ನೋದು ಅದೆಷ್ಟು ಆಗಿ ಬರುತ್ತೆ ಅಂದರೆ, ಅಪ್ಪು ಮಾಡಿದ್ರು, ಅಭಿ ಮಾಡಿದ್ರು, ಅಜಯ್ ಮಾಡಿದ್ರು, ಆಮೇಲಿಂದ ಆಕಾಶ್ ಮಾಡಿದ್ರು, ಎಲ್ಲನೂ ಹಿಟ್ಟಾಗ್ತಾನೇ ಬಂತು.
ಹೌದು ಹೌದು
ಸೊ ಮಧ್ಯೆ ವೀರ ಕನ್ನಡಿಗ ಬಂತು, ಆಮೇಲೆ ಮೌರ್ಯ ಬಂತು. ಸೊ ಆ ಅನ್ನೋದು ಪುನೀತ್ ರಾಜ್ಕುಮಾರ್ಗೆ ತುಂಬ ಲಕ್ಕಿ ಅಂತ ಕಾಣುತ್ತೆ.
ಹೌದೌದು, 100% 100%.
ಸೊ ಅರಸು ಅಂತಲೇ ಟೈಟಲ್ ಇಟ್ಟರು ಇದಕ್ಕೆ. ಸರ್, ಹಾಗೇನೆ ಈ ಸಿನಿಮಾ ಪುನೀತ್ ರಾಜ್ಕುಮಾರ್ ಅವ್ರ ಬಗ್ಗೆ ನಿಜ ನಾವು ತುಂಬಾ ಕೇಳಿದ್ದೀವಿ, ನೀವು ಕೂಡ ಹತ್ತಿರದಿಂದ ನೋಡಿರ್ತೀರ. ಸೊ ಪುನೀತ್ ರಾಜ್ಕುಮಾರ್ ಬಗ್ಗೆ ಒಂದು ಹೇಳೋದಾದ್ರೆ, ಏನೋ ಒಂದು ಅವ್ರು ಪುನೀತ್ ರಾಜ್ಕುಮಾರ್ ಅಂದಾಕ್ಷಣ ನಿಮಗೆ ನೆನಪಾಗುವಂಥದ್ದು ಏನು ಸರ್?
ಪುನೀತ್ ಅಂದಾಕ್ಷಣ ನೆನಪಾಗೋದು ಒಬ್ಬ ಮನುಷ್ಯ.
ಹ್ಞೂ
ಒಬ್ಬ ಮನುಷ್ಯ ಅಂದರೆ ಬರೀ ಮನುಷ್ಯ ಅಲ್ಲ, ಎಲ್ಲವನ್ನು ರೂಢಿಸ್ಕೊಂಡು ಎಲ್ಲವನ್ನೂ ಕೂಡಿಸ್ಕೊಂಡು ಇರುವಂಥ ಒಬ್ಬ ಸಾತ್ವಿಕ ಮನುಷ್ಯ ಪುನೀತ್ ರಾಜ್ಕುಮಾರ್. ನನಗೆ ಅದರಲ್ಲಿ ಒಂದು ಸೀನು ಬರುತ್ತೆ ಅರಸು ಸಿನಿಮಾದಲ್ಲಿ.
ಹ್ಞೂ ಹ್ಞೂ
ಆ ಸೀನಿಗೆ ಸಂಬಂಧಪಟ್ಟು ಇನ್ನೊಂದು ನಾನು ಘಟನೆಯನ್ನು ಹೇಳಲಿಕ್ಕೆ ಹೊರಟಿದ್ದೀನಿ.
ಹಾಂ ಸರ್,
ಅದೇನೆಂದರೆ, ಒಂದು ಸಲ ಇವರು ಚಿತ್ರದುರ್ಗಕ್ಕೆ ಹೋಗ್ತಾರೆ.
ಇದು ರಿಯಲ್ ಆಗಿ ನಡೆದಿದ್ದು.
ಅವರು ರಿಯಲ್ ಆಗಿ ನಡೆದಿರೋದು ಅದು.
ಓಕೆ, ಹಾಂ.
ಅದಕ್ಕೆ ಹೇಗೆ ತಳಕ ಹಾಕ್ಕೊಳ್ತದೆ ಅಂತ ಹೇಳೋದಕ್ಕೆ ನಾನು ಇದನ್ನು ಹೇಳ್ತಾ ಇದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಚಿತ್ರದುರ್ಗಕ್ಕೆ ಹೋಗ್ತಾರೆ, ಕಾರಲ್ಲಿ ಹೋಗ್ತಾರೆ.
ಹ್ಞೂ
ಅವರ ಅಸಿಸ್ಟೆಂಟ್, ಅವರ ರೈಟ್ ಹ್ಯಾಂಡ್ ಒಬ್ಬರು ಇರ್ತಾರೆ.
ಹ್ಞೂ
ಹೋಗುವಾಗ ಅವರಿಗೆ ಎಲ್ಲೇ ಹೋದರೂ ಕೂಡ ಪುನೀತ್ ಎಲ್ಲಿ ಮನಸ್ಸಾದಾಗ ನಿಲ್ಲಿಸ್ಬಿಡ್ತಾರೆ ಗಾಡಿಯನ್ನು.
ಹ್ಞೂ
ತಾನು ದೊಡ್ಡ ಸ್ಟಾರು, ತಾನು ಖ್ಯಾತಿ ಇದೆ, ಅದು ಯಾವುದರ ಬಗ್ಗೆಯೂ ಗಮನ ಇಲ್ಲ.
ಹ್ಞೂ ಹ್ಞೂ
ಕಾರ್ ನಿಲ್ಲಿಸ್ಕೊಂಡು ಸುಮ್ಮನೆ ಹೋಗ್ತಾ ಇರ್ತಾರೆ. ಒಂದು ಟೀ ಅಂಗಡಿ, ಶಿರಾದಲ್ಲಿ ಒಂದು ಟೀ ಅಂಗಡಿ, ಅಲ್ಲಿ ಹೋಗಿ ಟೀ ಕುಡಿತಾರೆ.
ಹ್ಞೂ ಓಕೆ.
ಟೀ ಕುಡಿದಾಗ ಮಳೆ, ಜೋರು ಮಳೆ ಬರ್ತದೆ, ಸಿಕ್ಕಾಪಟ್ಟೆ ಮಳೆ.
ಹ್ಞೂ
ಅಲ್ಲೇ ಟೀ ಅಂಗಡಿಯ ಪಕ್ಕದಲ್ಲಿ ಒಬ್ಬಳು ವಯಸ್ಸಾದ ಹೆಣ್ಮಗಳು ಕೂತ್ಕೊಂಡು ಪೇರಳೆ ಹಣ್ಣು, ಅಲ್ಲಿ ಫೇಮಸ್ ಆಗಿರಬೇಕು ಅಂತ ಅನ್ಸುತ್ತೆ, ಪೇರಳೆ ಹಣ್ಣು ಸೇಲ್ ಮಾಡ್ತಾ ಇರ್ತಾರೆ.
ಹ್ಞೂ ಓಕೆ, ಹಾಂ. ಹ್ಞೂ
ಮಳೆ ಬಂತಲ್ಲ, ಒಂದು ಅರ್ಧ ಅರ್ಧ ಕೊಡೆನ ಇಟ್ಕೊಂಡು ಕೂತ್ಕೊಂಡಿರ್ತಾಳೆ. ಪುನೀತ್ ಗಮನಿಸ್ತಾ ಇದ್ದಾನೆ ಅದನ್ನು. ಸೊ ಆ ಟೀ ಕುಡಿದು ಗ್ಲಾಸನ್ನು ಅಲ್ಲೇ ಇಟ್ಬಿಟ್ಟು ಸೀದಾ ಯಮ್ಮ ಹತ್ರ ಹೋಗ್ತಾರೆ. ಹೋಗ್ಬಿಟ್ಟು ತಾನೇ ಕೊಡೆ ಇಡ್ತಾರೆ ಆ ಯಮ್ಮನ ಕೈಯಿಂದ ತೆಗೆದು.
ಹ್ಞೂ ಹ್ಞೂ
ಕೊಡೆ ಹಿಡ್ಕೊಂಡ್ಬಿಟ್ಟು ಬೇರೆ ವ್ಯವಹಾರದ ಬಗ್ಗೆ ಮಾತಾಡ್ತಾರೆ. ಹೇಗೆ ಅಜ್ಜಿ, ಹೇಗೆ ವ್ಯಾಪಾರ ಇದೆ, ಏನು ಹೇಗೆ ನಿನ್ನ ಫ್ಯಾಮಿಲಿ ಹಿನ್ನೆಲೆ ಏನು, ಇತ್ಯಾದಿ ಇತ್ಯಾದಿ ಎಲ್ಲ ಮಾತಾಡ್ತಾರೆ.
ಹ್ಞೂ.
ಅವರೆಲ್ಲ ಹೇಳ್ತಾರೆ, ಹೌದಾ ಮಗ. ಬಹುಶಃ ಆ ಅಜ್ಜಿಗೆ ಇದು ಪುನೀತ್ ಅಂತ ಗೊತ್ತಿರಲ್ಲ ಅಂತ ಅನಿಸುತ್ತೆ.
ಓ.
ಅಷ್ಟು ಅಷ್ಟು ಸಲೀಸಾಗಿ ಸರಳವಾಗಿ ಪುನೀತ್ ಮಾತಾಡ್ತಾ ಇರೋದು.
ಹ್ಞೂ ಹ್ಞೂ ಹ್ಞೂ
ಆಗ ಏನು ಮಾಡ್ತಾರೆ, ಜೇಬಿನ ಒಂದಷ್ಟು ದುಡ್ಡು ತೆಗೆದು ಕೊಟ್ಬಿಡ್ತಾರೆ. ಅದು ಅಜ್ಜಿಗೆ ಗೊತ್ತಿಲ್ಲ ಅದು ಎಷ್ಟು, ಏನು ಎಷ್ಟು ಕೊಟ್ಟಿದ್ದಾರೆ, ಯಾಕೆ ಕೊಟ್ಟಿದ್ದಾರೆ ಏನು ಅಂತೇಳಿಲ್ಲ. ಅದು 5,000 ರುಪೀಸ್, 5,000 ರೂಪಾಯಿ ಜೇಬಿನಲ್ಲಿ ಇದ್ದಿದ್ದಷ್ಟು ಅಷ್ಟೇ ಕೊಟ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ.
ಆಮೇಲೆ ಸೀದಾ ಬರ್ತಾರೆ, ಬಂದು ಅಜ್ಜಿ ನಾನು ನಿಮಗೆ ನೆಕ್ಸ್ಟ್ ಟೈಮ್ ಬಂದಾಗ ಅಥವಾ ನನ್ನ ಹುಡುಗರ ಹತ್ರ ಕಳಿಸ್ತೀವಿ, ಒಂದು ಅಂಗಡಿ ಹಾಕಿ ಕೊಡ್ತೀನಿ ಅಂತೇಳಿ. ಇದು ಮತ್ತೆ ಸಿನಿಮಾದಲ್ಲಿ ನೆನಪಾಗುತ್ತಲ್ಲ
ಕರೆಕ್ಟು ಕರೆಕ್ಟು. ಈ ಸೀನ್ ಆ್ಯಕ್ಚುಲಿ ಸರ್ ಹೇಳ್ತಿದ್ದಂಗೆ ನಂಗೆ ನೆನಪಾಯ್ತದು. ಸಿನಿಮಾದಲ್ಲಿ, ಅರಸು ಸಿನಿಮಾದಲ್ಲಿ ಕೂಡ ಇದೇ ಥರದೊಂದು ಸೀನ್ ಇದೆ.
ಹಾಗೆ.
ನಾನು ನಿನ್ಗೊಂದು ಮಾತು ಹೇಳ್ತೀನಿ, ಬಟ್ ನೀನು ನನ್ನ ತಪ್ಪು ತಿಳ್ಕೊಬಾರ್ದು, ನಾನು ಹುಚ್ಚ ಅನ್ಕೋಬಾರ್ದು. ಈಗ ನನ್ನ ಹತ್ರ ದುಡ್ಡಿಲ್ಲ, ಒಂದು ತಿಂಗಳಾದ್ಮೇಲೆ 1 ಲಕ್ಷ ರೂಪಾಯಿ ಕೊಡ್ತೀನಿ. ನೀನ್ ನನಗೆ ಹುಚ್ಚಿಡ್ದಿದೆ ಅನ್ಕೊಂಡಿದ್ದೆ ತಾನೆ, ಅದನ್ನೇ ಅನ್ಕೋಬೇಡ ಅಂದಿದ್ದು. ಒಂದು ತಿಂಗಳಾದ್ಮೇಲೆ 1 ಲಕ್ಷ ರೂಪಾಯಿ ಕೊಡ್ತೀನಿ. ತುಂಬಾ ಹೊಟ್ಟೆ ಹಸಿತಾ ಇದೆ, ಪ್ಲೀಸ್. ಯಾಕಜ್ಜಿ, ನನ್ನ ಮೇಲೆ ನಂಬಿಕೆ ಇಲ್ವಾ?
ನೀನ್ ಕಾಸು ಕೊಡೋದ್ ಬೇಡ, ತಗೋಪ್ಪ.
No no no, next month ನೀನ್ ದುಡ್ಡು ತಗೋತೀಯ ಅಂದ್ರೆ ನಾನು ತಿನ್ನೋದು.
ಆಯ್ತು, ತಗೊಳಪ್ಪ.
ಅಸಿಸ್ಟೆಂಟ್ ಹತ್ರ ಹೇಳ್ತಾರೆ, ರೈಟ್ ಹ್ಯಾಂಡ್ ಆಗಿದ್ದವ್ರ ಹತ್ರ, ನೀನು ಇಲ್ಲಿಂದಲೇ ಹೋಗು, ಊರಿಗೆ ಹೋಗು, ಊರಿಗೆ ಹೋಗಿ ದುಡ್ಡು ತರೋದಾಗಲಿ ಅಥವಾ ಅದಕ್ಕೆ ಇದು ವ್ಯವಸ್ಥೆ ಮಾಡಲಿಕ್ಕೆ ಬೇಕು, ನಾನು ಚಿತ್ರದುರ್ಗಕ್ಕೆ ಹೋಗಿ ಬರ್ತಾ ಇದ್ದಾರೆ.
ಹಾಂ. ಹ್ಞೂ ಹ್ಞೂ ಹ್ಞೂ
ಆತ ಅಲ್ಲಿ ಇಳಿದು ಬಸ್ನಲ್ಲಿ ಹೋಗಿಬಿಡ್ತಾರೆ.
ಹ್ಞೂ
ಬಂದು ಇಲ್ಲಿ ಎಲ್ಲ ವ್ಯವಸ್ಥೆ ಮಾಡಿಕೊಡ್ತಾರೆ.
ಹ್ಞೂ.
ಎಷ್ಟು? 2 ಲಕ್ಷದ ಅಂಗಡಿ, 2 ಲಕ್ಷ ಬೆಲೆ ಬಾಳುವಂಥ ಅಂಗಡಿಯನ್ನು ಹಾಕಿ ಕೊಡ್ತಾರೆ. ಫ್ರೂಟ್ಸ್ ತಂದು ಇಡ್ತಾರೆ, ಡಬ್ಬ ಇಡ್ತಾರೆ, ಎಲ್ಲ ಪಕ್ಕ. ನೀವು ಯಾವುದು ಅರಸು ಸಿನಿಮಾದಲ್ಲಿ ನೋಡ್ತಾ ಇದ್ದ ಸೀಕ್ವೆನ್ಸ್ ಇದು ನಿಜ ಜೀವನದಲ್ಲಿ ನಡೆದಿರೋದು.
ಕರೆಕ್ಟು ಸರ್. ಹಾಂ,
ಇದು ಅಲ್ಲಿ ಅದನ್ನೇ ಮಾಡ್ದಂಗೆ ಇದೆ ನನಗೆ ಅನಿಸುತ್ತೆ.
ಹಂಗಾರೆ ಅದನ್ನೇ. ಓ ಓ ಓಕೆ. ಹಾಂ ಹಾಂ ಹಾಂ.
ನೋಡ್ತಾ ಇದ್ದಾಗ ನನಗೆಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ಎಲ್ಲ ಇದೇ ಯೋಚನೆ ಬರುತ್ತೆ, ಏ ಹೌದಲ್ಲ, ನಮ್ಮ ಪುನೀತ್ ಮಾಡಿದ ಏನು ಘಟನೆ ನಡೀತೋ ಸೇಮ್ ಇನ್ಸಿಡೆಂಟನ್ನು ಇಲ್ಲಿ ತೊಗೊಂಡಿದ್ದಾರೆ.
ಪುನೀತ್ ಅವರು.
ಇಲ್ಲಿ ರೇಣುಕಮ್ಮ ಮುರುಗೋಡು ಅಲ್ವಾ, ಅದು ನೋಡ್ತಾ ಇದ್ರೆ ಹೆಂಗಿರ್ತದೆ.
ಹೌದು ಹೌದು ಹೌದು. ನಿಜವಲ್ಲ ಸರ್, ಒಂಥರ ಮೈ ಜುಮ್ಮನತ್ತೆ ಕೇಳಿಸ್ಕೊಂಡಂಗ.
ಅಬ್ಬಬ್ಬಬ್ಬ.
ಆ್ಯಕ್ಚುಲಿ ಅದರಲ್ಲಿ ಕೂಡ, ಸಿನಿಮಾದಲ್ಲಿ ಕೂಡ ಅಪ್ಪು ಅವರು ಹೇಳ್ತಾರೆ, ಅಜ್ಜಿ ನಿಂಗೆ 2 ಬಾಳೆಹಣ್ಣು ಕೊಟ್ಟಿದ್ಯಾ, 2 ಲಕ್ಷ ಕೊಡ್ತೀನಿ ಅಂತ.
ಅಲ್ಲಿ ಅಲ್ಲಿ ಎರಡು ದಿನ ಕೊಡ್ತಾರೆ. ನಾವು ನಮಗೆ ಓ ಈ ಅಮ್ಮ ಹುಚ್ಚ ಅಂತ ತಿಳ್ಕೊಂಡ್ಬಿಡ್ತಾರೆ ಅಂತೇಳಿ ಅವ್ರು ಹೇಳ್ತಾರೆ, ಹುಚ್ಚ ಅಂತ ತಿಳ್ಕೊಂಡ್ರೂ ಪರವಾಗಿಲ್ಲ, ಅಲ್ಲಿ ಒಂದು ಡೈಲಾಗ್ ಬರುತ್ತೆ, ಹುಚ್ಚ ಅಂತ ತಿಳ್ಕೊಂಡ್ಬಿಡೋರು ನಾನು ಕೊಟ್ಟೇ ಕೊಡ್ತೇನೆ ಅಂತೇಳಿ.
ನಿಜ. ಹ್ಞೂ, ಕರೆಕ್ಟ್. ಹ್ಞೂ,
ಒಂದು ಬಾಳೆಹಣ್ಣು ತೊಗೊಳ್ತಾರೆ. ಅವಾ ತಿನ್ನುವ ರಭಸಕ್ಕೆ ಇದೆ, ಹಸಿವಿನಲ್ಲಿ ತಿನ್ನುವ ಇದನ್ನು ಆಯಮ್ಮ ನೋಡಿಬಿಟ್ಟು ಇನ್ನೊಂದು ತಗೊಮ್ಮ ಅಂತ ಹೇಳ್ತಾರೆ.
ಹೌದು, ನಿಜ.
ಸೊ ಆಗ 2 ಲಕ್ಷ ಅಂಗಡಿ ಹಾಕಿ ಕೊಡ್ತೇನೆ ಅಂತೇಳಿ ಹೇಳೋರು.
ಹೌದು, ಕರೆಕ್ಟು. ಒಂದು ಬಾಳೆಹಣ್ಣು ತೊಗೊಂಡಾಗ 1 ಲಕ್ಷ ಅಂತಾರೆ, ಇನ್ನೊಂದು ಬಾಳೆಹಣ್ಣು ತಿಂದ್ಮೇಲೆ ಅಜ್ಜಿ ಕೊಟ್ಕೊಂಡು ಅಜ್ಜಿ 2 ಲಕ್ಷ ಗ್ಯಾರಂಟಿ ಅಂತಾರೆ.
ಹ್ಞೂ ಹ್ಞೂ ಎಸ್ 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 ಎಸ್
ಸೊ ಆಗ ಆ ಸೀನ್ ನೋಡಿದಾಗ ನಿಜವಾಗ್ಲೂ ಒಂಥರ ಎಮೋಷ್ನಲಿ ನಾವು ಅಟ್ಯಾಚ್ ಆಗಿಬಿಡ್ತೀವಿ ಅದಕ್ಕೆ. ಆ್ಯಂಡ್ ಹಾಗೇನೆ ರಿಯಲ್ ಲೈಫಲ್ಲಿ ಇದನ್ನು ಆಗಿದೆ ಅಂತಂದರೆ, ನಾರ್ಮಲಿ ನಾವು ತುಂಬ ಸ್ಟೋರಿಗಳು ನಾನು ಕೇಳಿರೋ ಹಾಗೆ ಅಪ್ಪು ಅವರು ಈ ಕೈಯಲ್ಲಿ ಮಾಡಿದ್ದನ್ನು ಈ ಕೈ ಗೊತ್ತಾಗಬಾರ್ದು ಅಂತ ಎಷ್ಟೋ ವಿಷಯಗಳು ಅವ್ರು ತೀರ್ಕೊಂಡ್ಮೇಲೆ ನಮಗೆ ಗೊತ್ತಾಯಿತು.
ಹೌದು.
ಸೊ ಆ ರೀತಿ ಇದು ಕೂಡ ಒಂದು
ಅದು ಕೊಟ್ಟವ್ರು ಹೇಳೋದಲ್ಲ ನಿತೀಶ್, ಕೊಟ್ಟವ್ರು ಹೇಳೋದಲ್ಲ, ಯಾವತ್ತೂ ಹಾಗೆ ಆಗಬಾರ್ದು.
ಹ್ಞೂ ಹ್ಞೂ
ಪಡ್ಕೊಂಡವ್ರು ಇದ್ದಾರಲ್ಲ, ಅವರು ಒಬ್ಬೊಬ್ಬರಾಗೆ ಬಂದು ಅಲ್ಲಿ ಬಂದಿದ್ದರು, ನಮ್ಗೆ ಕೊಟ್ಟರು, ದುಡ್ಡು ಕೊಟ್ಟರು, ಸ್ಕೂಲಿಗೆ ಹೆಲ್ಪ್ ಮಾಡಿದರು, ಮಕ್ಕಳಿಗೆ ಹೆಲ್ಪ್ ಮಾಡಿದರು, ಫೀಸ್ ಕಟ್ಟಿದರು.
ಹೌದು ಹ್ಞೂ
ಇದೆಲ್ಲ ಅವರವರು ಬಂದು ಹೇಳುವಾಗ ಅಯ್ಯೋ ಪುನೀತ್ ಎಲ್ಲಿದ್ದಾರೆ, ನಿಜವಾದ ಅರಸು ಅಂತ ಅನ್ಸಲ್ವಾ?
ಹೌದು, ನಿಜವಾಗ್ಲು ಆ ರಾಜ ಅಂತಾನೆ ಅನ್ಸುತ್ತಲ್ಲ ಸರ್, ರಾಜರ ಗುಣ ಹಾಗೆ ಬಂದ್ಬಿಟ್ಟಿದೆಯಲ್ಲ ಸರ್.
ಅಲ್ವಾ? ಎಸ್ ಎಸ್ ಎಸ್.
ಸೊ ಹಾಗೇನೆ ಅರಸು ಸಿನಿಮಾದಲ್ಲಿ ಮೋಹಕ ತಾರೆಗೆ ರಮ್ಯಾ ಅವರಿದ್ದಾರೆ, ಮೀರಾ ಜಾಸ್ಮಿನ್ ಅವರಿದ್ದಾರೆ. ಸರ್, ಅರಸು ಸಿನಿಮಾ, ಈ ಸಿನಿಮಾ ಶುರುವಾಗಿದ್ದು ಆ ಒಂದು ಹಿನ್ನೆಲೆ ಹೇಗೆ ಸರ್?
ಇದ್ರ ಬಗ್ಗೆ ನನಗೆ ಕುತೂಹಲ ಇತ್ತು, ಯಾವ ರೀತಿ ಅದು ಕತೆ ಆಯ್ಕೆ ಮಾಡಿಕೊಂಡ್ರು ಅಂತೇಳಿ ಯೋಚನೆ ಮಾಡ್ತಾಯಿದ್ದಾಗ ಪಕ್ಕನೆ ಒಂದು ಫೋನ್ ಮಾಡೋಣ ನಮ್ಮ ಡೈರೆಕ್ಟ್ರಿಗೆ ಅಂತೇಳಿ.
ಹ್ಞೂ
ಅವರು ತುಂಬ ಹತ್ತಿರ ನನಗೆ, ಎಲ್ಲೆಲ್ಲೋ ಸಿಕ್ಕಿದಾಗೆಲ್ಲ ಗಂಟೆಗಟ್ಟಲೆ ನಾವು ಮಾತಾಡ್ತೀವಿ. ಡೈರೆಕ್ಟ್ರ್ ಮಹೇಶ್ ಬಾಬು ಅವರು, ಅವ್ರಿಗೆ ಫೋನ್ ಮಾಡಿದೆ. ಫೋನ್ ಮಾಡಿದಾಗ ಅವರು ಹೇಳ್ತಾ ಬಂದರು. ಹೇಳ್ತಾ ಬಂದಾಗ ಇದು ಯಾಕೆ ಅಂತ ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಅಂತೇಳಿ ನಾನು ಆಡಿಯೋನ ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ಟೆ. ಅದು ಆ ಡೀಟೇಲ್ಸ್ ಯಾರನ್ನೇ ಹೇಗೆ ಆಯ್ಕೆ ಮಾಡಿಕೊಂಡ್ರು. ಅಲ್ಲಿ ದರ್ಶನ್ ಆ್ಯಕ್ಚುಲಿ ಅಲ್ಲಿ ದರ್ಶನ್ ಇದ್ದಾರೆ ಆ ಸಿನಿಮಾದಲ್ಲಿ ಅಂತೇಳಿ ಎಲ್ಲೂ ಬಿಟ್ಟುಕೊಡಲಿಲ್ಲ, ಯಾವ ಪ್ರೆಸ್ ಮೀಟ್ನಲ್ಲೂ ಹೇಳಿಲ್ಲ. ಸಿನಿಮಾ ಯಾರು ನೋಡ್ತಾರೋ ಅವರಿಗೆ ಮಾತ್ರ ಗೊತ್ತಾಗೋದು, ಓ ದರ್ಶನ್ ಇದ್ದಾರಲ್ಲ ಅಂತೇಳಿ. ಒಂದು ವಾಯ್ಸ್ ಬರುತ್ತಲ್ಲ ದರ್ಶನ್ ಅಂತೇಳಿ ಆಶ್ಚರ್ಯದಿಂದ, ಹಾಗೆ ಅದು ಬಂದಿರೋದು ಅದು ಅಂತ ಅದೆಲ್ಲ ಡೀಟೇಲಲ್ಲಿ ಹೇಳಿದರೆ ಹೇಗೆ ಆಯಿತು ಏನು ಅಂತೇಳಿ. ದರ್ಶನ್ ಆಯ್ಕೆ ಮಾಡಲಿಕ್ಕೆ ಎಷ್ಟೆಷ್ಟು ಪ್ರಾಬ್ಲಮ್. ದರ್ಶನ್ ಆಮೇಲೆ ಆದಿತ್ಯನ ಆಯ್ಕೆ ಮೊದಲು ಸುದೀಪ್ ಇದ್ದರಲ್ಲಿ, ಸುದೀಪ್ ಒಪ್ಕೊಂಡಿದ್ದರು. ಬಟ್ ಆ ಟೈಮಿಗೆ ಒಂದು ಬೇರೆ ಒಂದು ಸಿನಿಮಾದ ಕಮಿಟ್ಮೆಂಟಿಂದಾಗಿ ಅಲ್ಲಿ ಸೆಟ್ ಮಾಡಲಿಕ್ಕಾಗಿಲ್ಲ. ಹಾಗೆ ಆದಿತ್ಯನ ಆಯ್ಕೆ ಮಾಡಿದ್ರು. ಆಮೇಲೆ ಶ್ರೇಯ, ಒಬ್ಬೊಬ್ಬರು ಎಂಟ್ರ್ ಆದಾಗಲೂ ಅದೊಂದು ಆಶ್ಚರ್ಯದಿಂದ ಜನ ಆಡಿಯನ್ಸ್ ಒಂದು ಪುಳಗೊಳ್ಳೋದು ಇದ್ದೇ ಇದೆ.
ನಿಜ.
ಅದು ಆ ಡೀಟೇಲ್ಸೆಲ್ಲ ಹೇಳ್ತಾರೆ, ನಮ್ಮ ಆಡಿಯೋದಲ್ಲಿದೆ, ನಾವು ಕೇಳೋಣ. ಹಲೋ,
ಸರ್ ನಮಸ್ತೆ, ಮಹೇಶ್ ಮಾತಾಡೋದು.
ನಮಸ್ತೆ ಸರ್. ನಮಸ್ತೆ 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 ಸರ್. ಎಷ್ಟು ವರ್ಷ ಆಯಿತು ಭೇಟಿಯಾಗಿ?
ಹೌದೌದು, ಕೊರೋನಾ ಟೈಮಲ್ಲಿ ಸಿಕ್ಕಿದ್ವಿ ಅನ್ಸುತ್ತೆ ನಾವು ಕಲಾವಿದರ ಸಂಘದಲ್ಲಿ.
ಹೌದೌದು, ಎಸ್ ಎಸ್ ಎಸ್. ಅಯ್ಯೋ, ಅದನ್ನು ನೆನ್ಪಿಟ್ಕೊಂಡಿರಲ್ಲಪ್ಪ.
<laughs> ಇಲ್ಲ, ಕೂತ್ ಮಾತಾಡಿದ್ವಲ್ಲ ಸರ್ ಒಂದ್ ಹಾಫ್ ಅನ್ ಅವರ್ 40 minutes.
ಹೌದೌದು ಹೌದು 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 ಹಾಂ sir,
Arasu straight cinema sir.
ರೈಟಲ್ಲ.
ಹಾ, ಸ್ಟ್ರೈಟ್.
ಈ ಜನಾರ್ದನ ಮಹರ್ಷಿ ಕನ್ನಡಿಗರ?
ಇಲ್ಲ ಇಲ್ಲ ಸರ್, ತೆಲುಗು ಸರ್.
ತೆಲುಗು ಅದು. ಓಕೆ ಓಕೆ.
ಹಾ, ನಂದು ನಾಲ್ಕು ಸಿನಿಮಾಗಳಿಗೂ ಅವರೇ ಸ್ಕ್ರಿಪ್ಟ್ ಮಾಡಿದ್ದು ಸರ್. ಈ ಮೆರವಣಿಗೆಯಿಂದ
ಓ ಓಕೆ ಓಕೆ.
ಮೆರವಣಿಗೆವರೆಗೂ ಅವರೇ ಮಾಡಿದ್ರು, ದರ್ಶನ್ ಅಭಯವರೆಗೂ.
ಹ್ಞೂ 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 ಸರ್, ಎಷ್ಟು ಚಂದ ಸಿನಿಮಾ ಅಂದರೆ ನನಗೆ ಅದು ನೋಡ್ತಾ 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 ನಿನ್ನೆ ಮತ್ತೆ ನೋಡಿದೆ.
ತುಂಬಾ ಅದ್ಭುತವಾದ ಸಿನಿಮಾ. ಹ್ಮ್ ಹೌದಾ?
ಹಾಂ, ನಿನ್ನೆ ನೋಡಿದೆ.
ನೋಡಿರ್ಲಿಲ್ವಾ ಸರ್ ನೀವು?
ಇಲ್ಲ, ನೋಡಿದ್ದೇನಪ್ಪ, ಅವತ್ತು ನೋಡಿದ್ದೇನೆ, ಖುಷಿಯಾಗಿತ್ತು.
ಹಾ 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 ಹಾ.
ಇದ್ದಕ್ಕಿದ್ದಾಗೆ ನೆನಪಾಯ್ತು, ಒಂದ್ಸಲ ನೋಡ್ಬಿಡೋಣ ಅಂತ ಪಟ್ಟಾಗಿ ಕೂತು ನೋಡಿದೆ.
ಇಲ್ಲ, ತುಂಬಾ ನನ್ಗೆ ಆ ಸಿನಿಮಾ ಉದಯ್ ಟಿವಿಲಿ ಹಾಕ್ತಾನೆ ಇರ್ತಾನೆ ತಿಂಗಳಿಗೊಂದ್ಸಲ. ಎಲ್ರು ಫೋನ್ ಮಾಡ್ತಾ ಇರ್ತಾರೆ ಆ ಸಿನಿಮಾ ಬಂದ ತಕ್ಷಣ.
ಹಾಂ
ನನ್ಗೆ ಫಸ್ಟ್ ಸಿನಿಮಾಗಿಂತ ಇದೇ ತುಂಬಾ ಹೆಸರು ಕೊಟ್ಟದ್ದು.
ಹಾಂ ಹಾಂ ಹಾಂ
ನಾ ಎಲ್ಲೋದ್ರು ಯಾವ ಸಿನಿಮಾ ಮಾಡಿದ್ರಿ ಅಂತ ಆಕಾಶ್ ಅರಸು ಅಂದ್ರೆ, ಏನ್ ಸರ್ ಅರಸು ಸಿನಿಮಾ ಅಂತಾರೆ.
ಹಾಂ
ಅಂದ್ರೆ ನೋಡಿ, ಅದೊಂಥರ ನನ್ಗೆ ಬೆಂಚ್ ಮಾರ್ಕ್ ತರ. ಆಮೇಲೆ ರಾಜ್ಕುಮಾರ್ ಅವ್ರು ವರ್ಧಣ್ಣ ಅವ್ರ ಕಡೆ ಸಿನಿಮಾ ಅದು.
ಹಾಂ, ರೈಟ್ ರೈಟ್.
ವರ್ಧಣ್ಣ ಡಿಸ್ಕಷನ್ ಮಾಡಿ ತೀರ್ಕೊಂಬಿಟ್ರು ಡೈಲಾಗ್ ರೀಡಿಂಗ್ ಕೇಳಿ.
ಹಾಂ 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 ಹಾಂ.
ರಾಜ್ಕುಮಾರ್ ಅವ್ರು ಮುಹೂರ್ತ ಮಾಡಿ ತೀರ್ಕೊಂಬಿಟ್ರು. ಅದೇ ಅವ್ರ ಮನೇಲಿ ಅದೇ ಕಡೆ ಸಿನಿಮಾ ಅವ್ರದ ಒಂದು ಅಧ್ಯಕ್ಷತೆಯಲ್ಲಿ ನಡೆದಿರೋದು.
ಓ, ಎಲ್ಲ ಸೇರ್ಕೊಂಡು ಮಾಡಿರೋದಲ್ಲ?
ಅದನ್ನು ಅದೇ ಬರ್ಡೇಗೆ ಏನೋ ರಿಲೀಸ್ ಮಾಡ್ಬೇಕು ಅಂತ ಏನೋ ಪ್ಲಾನಿಂಗ್ ನಡೀತಾ ಇದೆ, ಗೊತ್ತಿಲ್ಲ ಏನ್ ಮಾಡ್ತಾರೋ ಅಂತ.
ಹಾಂ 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 ಹಾಂ. ಸರ್ ಸರ್ ಕತೆ ಒಪ್ಪಿಸ್ಲಿಕ್ಕೆ ಕಷ್ಟ ಆಗಿಲ್ವಾ
ಒಳ್ಳೆ ಸಿನಿಮಾ ಸರ್. ಅಂದ್ರೆ ಯಾರಿಗೆ?
ರಾಜ್ ಟೀಮಿಗೆ?
ಇಲ್ಲ ಇಲ್ಲ ಸರ್, ಆ ಥರದ್ದೇನಿಲ್ಲ.
ಹಾಂ
Actually first cinema super hit ಆಯ್ತಲ್ಲ ಸರ್, ಆಕಾಶ್ ನಂದು ಫಸ್ಟ್ ಸಿನಿಮಾ ಮೆಗಾ ಹಿಟ್ ಅದು.
ಹಾಂ, ಯಾವುದು? ಆಕಾಶ್. ಹಾಂ, ರೈಟ್ ರೈಟ್. ಹಾಂ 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 ಹಾಂ
ಅದು ಫ್ಯಾಮಿಲಿ ಆಡಿಯನ್ಸ್ಗೆ. ಅವ್ರು ಇನ್ನೊಂದ್ ಸಿನಿಮಾ ಮಾಡ್ಬೇಕು ಅಂದಾಗ ಒಂದ್ ಸ್ಕ್ರಿಪ್ಟ್ ಮಾಡಿದ್ವಿ. ಅದೇ ಮೆರವಣಿಗೆ ಸ್ಕ್ರಿಪ್ಟೇ ಕೇಳಿದ್ವಿ ಜನರಲ್ ಆಗಿ, ಸ್ವಲ್ಪ ರಿಚ್ ಆಗಿ ಒಂತ ಕಾಡಲ್ಲಿ ಬ್ಯಾಕ್ ಡ್ರಾಪ್ ಅಲ್ಲಿ ಮಾಡೋಣ ಅಂತ.
ಹಾಂ ಹಾಂ. ಹ್ಞೂ ಹ್ಞೂ.
ಆಮೇಲೆ ಜನರಲ್ ಆಗಿ ಮಾತಾಡ್ತಾ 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 ಡಿಸ್ಕಷನ್ ಅಲ್ಲಿ ಮಹರ್ಷಿ ಅವ್ರು ಏನೋ ಒಂದ್ ಲೈನ್ ಹೇಳಿದ್ರು.
ಹಾಂ ಹಾಂ
ಸರ್ ನನ್ನ ಹತ್ರ ಇನ್ನೊಂದಿದೆ ಫ್ಯಾಮಿಲಿ ತರ ಒಂದು ತುಂಬಾ ರಿಸ್ಕಿ ಸಬ್ಜೆಕ್ಟ್ ನೋಡಿ ಸರ್, ಹೀರೋ ಒಪ್ಕೋಬೋದಾ ಏನು ಅಂತ ಹೇಳಿದ್ರು.
ಹಾಂ ಹಾಂ ಹಾಂ
ಏನು ಅಂತ ಹೇಳಿದಾಗ ನಮ್ಗೆ ಹಿಂಗ ಹಿಂಗೆ ಲೈನ್ ಹೇಳ್ಬಿಟ್ಟು ಕ್ಲೈಮ್ಯಾಕ್ಸ್ ಹೇಳಿದ್ರು ಸರ್.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ನಮ್ಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಗೋಯ್ತು.
ಓಕೆ.
ನಮ್ಗೆ ಕ್ಲೈಮ್ಯಾಕ್ಸ್ ತುಂಬಾ ಇಷ್ಟ ಆಗೋದ ತಕ್ಷಣ ಒಂದು ಫ್ರೆಂಡ್ಶಿಪ್ ಒಂದು ಲವ್ ಅನ್ನೋದನ್ನ ಒಂದು ಕನ್ಫ್ಯೂಷನ್ ಮಧ್ಯೆ ಅದ್ರ ಹಿಂದೆ ಏನೇನ್ ನಡೀತಾ ಇದೆ ಅನ್ನೋದನ್ನೆಲ್ಲ ಆಮೇಲೆ ನೋಡೋಣ ಅಂದ್ಬಿಟ್ಟು ಆಮೇಲೆ ಕೂತ್ಕೊಂಡು ಡೀಟೇಲ್ ಎಲ್ಲ ಕೇಳಿದಾಗ ನಮ್ ಸ್ವಲ್ಪ ಚೇಂಜಸ್ ನಮ್ದೆಲ್ಲ ಮಾಡ್ಕೊಂಡು ಏನೇನ್ ಬೇಕು ಅವ್ರು ಹೇಳಿದ್ರು, ನಮ್ಗೇನ್ ಬೇಕು ನಾವು ಕೇಳಿದ್ವಿ.
ಹ್ಞೂ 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 ಹ್ಞೂ.
ಗೊತ್ತಲ್ಲ, ವರ್ಧಣ್ಣ ಅವ್ರು ಸ್ವಲ್ಪ ಪಾಲಿಶ್ ಮಾಡ್ತಾರೆ ಕೆಲವೆಲ್ಲ, ತುಂಬಾ ಬುದ್ಧಿವಂತರು ಅವರು.
ಹೌದು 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 ಹೌದು.
ಸೊ ನಾವು ಹೆಚ್ಚು ಕಮ್ಮಿ ಅಲ್ಲೇ ಒಂದ್ 10 ದಿನ ಶೂಟಿಂಗ್ ಮಾಡೋದೆ ನಾನು.
ಹ್ಞೂ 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 ಹ್ಞೂ.
ಹೇಳಿ ಸರ್.
ಈಗ ಏನು ಮಾಡ್ತಾ ಸರ್?
ಸರ್ ಈಗ ನಾನು ಅಮ್ಮು ಅಂತ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಸರ್.
ಅಮ್ಮು.
ಅದೇ ನಮ್ಮ ಸ್ಮೈಲ್ ಗುರು ರಕ್ಷಿತ್ ಅಂತ ಅವನು ಸೀರಿಯಲ್ ಮಾಡ್ತಿದ್ದ ಮುಂಚೆ, ಅವನು ಹೀರೋ.
ಹಾಂ ಹಾಂ ಹಾಂ
ನಮ್ಮ ಪ್ರೇಮ್ ಅವ್ರ ಮಗಳು ನೆನಪಿರಲಿ ಪ್ರೇಮ್, ಅವ್ರ ಮಗಳು ಒಂದು ಹೀರೋಯಿನ್.
ಹಾಂ.
ಇನ್ನು ನಮ್ಮ ಕಾವ್ಯ ಕ್ರಿಸ್ಟೋಫರ್ ಇದಲ್ಲ ಟೈಮ್ಸ್, ಅವ್ರ ಮಗಳು ಒಂದು ಹೀರೋಯಿನ್.
ಹೌದು.
ಇನ್ನೊಂದು ಶೆಡ್ಯೂಲ್ ಬ್ಯಾಲೆನ್ಸ್ ಇದೆ, ಅದು ಒಂದು 2 ಶೆಡ್ಯೂಲ್ ಮಾಡಿದೀನಿ, ಅದನ್ನ ಮಾಡಿದೀನಿ.
ಹಾಂ ಹಾಂ. Okay okay.
ಮಿಕ್ಕದಷ್ಟು ಒಂದಷ್ಟು ಮಾತುಕತೆ ನಡೀತಾ ಇದೆ ಸರ್ ಅಷ್ಟೇ.
Right right.
Sir, ಈಗ ಪುನೀತ್ ರಾಜ್ಕುಮಾರ್ ಅವರು, ಅವರ ಒಂದು ವ್ಯಕ್ತಿತ್ವನೇ ಒಂಥರ ವಿಶೇಷ, ಒಂಥರ ವಿಶಿಷ್ಟ. ಸೊ ಅವರ ಒಂದು ವ್ಯಕ್ತಿತ್ವದ ಬಗ್ಗೆ ಹೇಳೋದಾದರೆ, ಅವರ ಒಂದು ನಿಮ್ಮ ಒಂದು ಅವರ ಒಡನಾಟ ಹೇಗಿತ್ತು ಅದರ ಬಗ್ಗೆ ತಿಳಿಸೋದಾದರೆ.
ನಾನು ಈ ಒಂದು ಒಂದು ರೂಢಿ ಮಾತನ್ನು ಹೇಳ್ಬೋದು, ಸ್ವಲ್ಪ ಅತಿಯಾಗುತ್ತೆ ಅಂತ ಅನ್ಬೋದು, ಬಟ್ ಅದಕ್ಕೆ ಅರ್ಹ ವ್ಯಕ್ತಿ ಪುನೀತ್ ರಾಜ್ಕುಮಾರ್. ಈ ಆನೆಯನ್ನು ವರ್ಣಿಸಿದ ಕುರುಡ ವರ್ಣಿಸ್ತಾರಲ್ಲ, ಆನೆಯನ್ನು ವರ್ಣಿಸ್ಲಿಕ್ಕಾಗಲ್ಲ, ಹೀಗೆ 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 ಅಂತೇಳಿ. ಅದೇ ಥರ ನಾನು ಏನಾದರೂ ಹೇಳಿದರೆ, ಸಣ್ಣ ಹುಡುಗ, ನನ್ನ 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 ಮುಂದೆ ಆತ ಹುಡುಗನೇ, ನಾನು ಅಪ್ಪು ಅಂತೇಳಿ ಕರೀದೆ ಯಾವಾಗಲೂ.
ಆತ ಒಂದು ಪ್ರೆಸ್ ಮೀಟ್. ಸಾಮಾನ್ಯವಾಗಿ ನಾನು ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆ ಕಾಲದಿಂದ, ಕಾಲೇಜಿನಿಂದಲೂ. ಪ್ರೆಸ್ ಮೀಟ್ನಲ್ಲಷ್ಟೇ ಎಲ್ಲ ಮುಂದೆ ಒಂದು ಚೇರ್ ಇಟ್ಟಿರ್ತಾರೆ, ಬಟ್ ನಾನು ಹಿಂದೆ ಪ್ರಿಫರ್ ಮಾಡ್ತೇನೆ, ಹಿಂದ್ಗಡೆ ಹೋಗಿ ಕೂತ್ಕೊಳ್ಳೋದು. ವೀರೇಶ್, KM Veeresh, Chitraloka.com ಅವ್ರದ್ದೊಂದು ವಾರ್ಷಿಕವಾದಂಥ ಒಂದು ಸಮಾರಂಭ.
ಹ್ಞೂ
ಪಾರ್ವತಮ್ಮ ಕರೆದಿದ್ದು, ಪಾರ್ವತಮ್ಮನನ್ನು ಮತ್ತು ಪುನೀತ್ ಅವರನ್ನು ಕರೆದಿದ್ದರು. ನಾನು ಹೋಗಿ ಯಥಾಪ್ರಕಾರ ಹಿಂದ್ಗಡೆ ಕೂತ್ಕೊಂಡಿದ್ದೀನಿ. ಎಲ್ಲ ಮುಂದೆಲ್ಲ ನನಗೆಲ್ಲ ತಲೆ ಕಾಣ್ತಾಯಿದೆ, ಅದರ ಮಧ್ಯೆ ಪುನೀತ್, ಅದರ ಮಧ್ಯೆ ಪಾರ್ವತಮ್ಮ ಎಲ್ಲ ಕಾಣ್ತಾ ಇದ್ದಾರೆ. ಸೊ ಪ್ರೆಸ್ ಮೀಟ್ ಸ್ಟಾರ್ಟ್ ಆಯಿತು. ಅವರು ವೀರೇಶ್ ಹೇಳೋದನ್ನೆಲ್ಲ ಹೇಳಿದರು, ಮುಗೀತು. ಮುಗಿದ ಕೂಡಲೇ ವೀರೇಶ್ ಕರೀತಾರೆ ನನ್ನನ್ನು, ಗಣೇಶ್. ನನಗೆ ಆಶ್ಚರ್ಯ ಆಗ್ತದೆ, ಓ ಏನಾದರೂ ಎಡವಟ್ಟಾಗ್ಬಿಡ್ತು. ನಾನಾಗ ಹಾಯ್ ಬೆಂಗಳೂರಿಗೆ ಬರೀತಾ ಇದ್ದೆ, ಎಲ್ಲ ನೆಗೆಟಿವ್ ಸುದ್ದಿಗಳು, ಅಂಥದ್ದೇನೋ ಅನಾಹುತ ಆಗಿದೆಪ್ಪ, ಈ ಪಾರ್ವತಮ್ಮ ಕರೆದು ಬಿಟ್ಟರೆ ಸಾರ್ವಜನಿಕವಾಗಿ ನನ್ನ ಮಾನ ಹರಾಜಾಗ್ತಾರ ಏನೋ ಅಂತೇಳಿ ಒಂದು ಗಾಬರಿ ಆಗಿ ಹೋಯ್ತು.
ಹ್ಞೂ
ತುಂಬ ಜನ ಹೇಳ್ತಾರೆ ಸಂಯುಕ್ತ ಕರ್ನಾಟಕದಲ್ಲಿರುವಾಗ ಪಾಸಿಟಿವ್ ಆಗಿ ಬರೀತಾನೆ, ಅದೇ ಸುದ್ದಿಯನ್ನು ನೆಗೆಟಿವ್ ಆಗಿ ಇಲ್ಲಿ ಬರೀತಾನೆ ಹಾಯ್ ಬೆಂಗಳೂರಿನಲ್ಲಿ. ಅದೆಲ್ಲ ಫ್ಲ್ಯಾಶ್ ಬ್ಯಾಕ್ನಲ್ಲಿ ನನಗೆ ತಲೆ ತಂದಾಗ, ಇಲ್ಲ ಹೋದೆ, ಪಾರ್ವತಮ್ಮ ಮಾತಾಡಬೇಕಂತೆ ಅಂತೇಳಿ. ಎಸ್ ಅಮ್ಮ ಏನಂತ, ಇಲ್ಲ ನನಗೆ ನಿಮ್ಮ ಪುನೀತಿಗೆ, ಅಪ್ಪುಗೆ, ಅವರು ಪುನೀತ್ ಅಪ್ಪುಗೆ ನೀವಂದರೆ ತುಂಬ ಇಷ್ಟ, ನಿಮ್ಮ ನೋಡಿದಾಗೆಲ್ಲ ನಿಮ್ಮ ಮ್ಯಾನರಿಸಮ್ಮು ಅದು ಇದು ಏನಿದೆಯೋ ಸಹಜವಾಗಿ ಅವನಿಗೆ ಸಿನಿಮಾದಲ್ಲಿ ಯಾಕೆ ಬಳಸ್ಕೋಬಾರ್ದು ಅಂತ ನಂತರ ಆಗಾಗ ಹೇಳ್ತಾ ಇರ್ತಾನೆ. ಈಗ ನೀವು ಸಿಕ್ಕಿದ್ರಲ್ಲ, ನಿಮ್ಮ ಹತ್ರ ಹೇಳಿಬಿಡ್ತೀನಿ, ಒಪ್ಪಿಗೆ ಇದೆಯಾ ಅಂತ ಕೇಳಿದರು. ನನಗೆ ಶಾಕ್, ಬೇರೆ ಏನೋ ಯೋಚನೆ ಮಾಡ್ತಾಯಿದ್ದೆ ನೆಗೆಟಿವ್ ಆಗಿ, ನೋಡಿದರೆ ಆ್ಯಕ್ಟ್ ಮಾಡ್ತೀರಾ ಸಿನಿಮಾ ಅಪ್ಪು ಸಿನಿಮಾದಲ್ಲಿ ಅಂತೇಳಿ. ಯಾರು ಒಪ್ಪಲ್ಲ. ಹಾಂ, ಸೊ ನಿಮಗೆ ಕೇಳೋದು ಹೆಚ್ಚು, ನಾನು ಒಪ್ಪೋದು ಹೆಚ್ಚಮ್ಮ, ಖಂಡಿತ ಮಾಡ್ತೀನಿ ಅಂತೇಳಿ ಹೇಳಿದೆ. ಸೊ ಅದು ಒಂದು ಕಮಿಟ್ಮೆಂಟ್ ಆಯಿತು. ಅದು ದೊಡ್ಡ ಸುದ್ದಿಯಾಗಿ ಬಂತು, ಎಲ್ಲ ಪೇಪರ್ ಆಗಲಿ ಮೀಡಿಯಾದಲ್ಲಿ ಎಲ್ಲ ಬಂದ್ಬಿಡ್ತು. ಸೊ ಕಮಿಟ್ಮೆಂಟ್ ಅಲ್ಲಿಗೆ ಪಕ್ಕ, ಗಣೇಶ್ ಕಾಸರಗೋಡು ಪುನೀತ್ ರಾಜ್ಕುಮಾರ್ ಸಿನಿಮಾದಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತೇಳಿ. ಎಲ್ಲಂದರೆ ನಮ್ಮ ಕಾಸರಗೋಡಿನ ಲೋಕಲ್ ಪತ್ರಿಕೆಯಲ್ಲೂ ಕೂಡ ಅದು ಬಂದ್ಬಿಡ್ತು ಸುದ್ದಿ.
ಓ
ಸುದ್ದಿ ಬಂತಷ್ಟೇ, ಬಟ್ ಆಗಲ್ಲ, ಆಗ್ತಾಯಿಲ್ಲ. ಒಂದು 2 ತಿಂಗಳು ಕಳೆದ ಮೇಲೆ ಇದ್ದಕ್ಕಿದ್ದ ಹಾಗೆ ನಮ್ಮ ಪುನೀತ್ ಅವರು ಒಂದು ಬೇರೊಂದು ಪ್ರೆಸ್ ಮೀಟಿಗೆ ಬಂದಿದ್ದರು. ಬಂದಾಗ ಆ ಪ್ರೆಸ್ ಮೀಟ್ನಲ್ಲಿ ನಾನು ಯಥಾಪ್ರಕಾರ ಹಿಂದೆ ಕೂತ್ಕೊಂಡಿದ್ದೆ. ನನ್ನನ್ನು ಈಗ ನೋಡಿಬಿಟ್ಟು ಇಳ್ಕೊಂಡು ಬಂದರು. ಬಂದು ಪಾದ ಮುಟ್ಟಿ ನಮಸ್ಕಾರ ಮಾಡಿದರು. ಎಲ್ಲ ಗಮನಿಸ್ತಾ ಇದ್ದಾರೆ, ಎಲ್ಲ ಸೀನ್ ಕ್ರಿಯೇಟ್ ಆಗ್ತಾ ಇದೆ ಅಂತ ನನಗೆ ಒಂದು ಮುಜುಗರ. ಏನು ದೊಡ್ಡ ಸ್ಟಾರ್ ಬಂದು ಅಲ್ಲಿಗೆ ಪಾದ ಮುಟ್ಟಿ ನಮಸ್ಕಾರ ಮಾಡೋದಂದರೆ ಅದು ಆತನ ಸಂಸ್ಕಾರ. ಅದು ಅಣ್ಣ, ನಾನು ತುಂಬ ಇದು ನೀವು ಕಾಯ್ತಾ ಇದ್ದೀರಿ ಸಿನಿಮಾದಲ್ಲಿ ಮಾಡಬೇಕು ಅಂತ ಹೇಳೇ ಹೋಯಿತು. ಬಟ್ ಏನಂದರೆ ಕತೆ ಬೇಕು ಅದಕ್ಕೆ ಅಂತಾರೆ. ಕತೆ ಹೇಗಿರಬೇಕಂದ್ರೆ ನನ್ನ ಜೊತೆ ನೀವು ಸಿನಿಮಾ ಪೂರ್ತಿ ಇರಬೇಕು ಅಂತ.
ಹ್ಞೂ
ಅಂದರೆ ಹೀಗೆ ಬಂದು ಹೋಗೋದಲ್ಲ, ಯಾರೋ ತಮಾಷೆ ಮಾಡಿದೆ, ಏ ಗಣೇಶ್ ಕಾಸರಗೋಡು ಹಂಗೆ ಬಂದು ಈಗ ಹೋದರು ಅಂತೇಳಿ ಆಗಬಾರ್ದು, ಅದಕ್ಕಾಗಿ ಆ ಕತೆಗಾಗಿ ಕಾಯ್ತೀವಿ ಅಂತೇಳಿ ಹೇಳಿ, ಸಾರಿ ಆದಷ್ಟು ಬೇಗ ಮಾಡೋಣ ಅಂತೇಳಿ. ಸೊ ಹೀಗೆ ನಡೀತು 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 ವರ್ಷಗಳೇ ಕಳೆದ್ಬಿಡ್ತು. ಒಂದು 2-3 ವರ್ಷ ಆಗೋಯ್ತು. ಆ 3 ವರ್ಷವೂ ಸ್ಟೇಜಿಂದ ಬಂದು ನನ್ನ ಹತ್ರ ಹೇಳೋದು ನಡೀತಾನೇ ಇರ್ತದೆ ಪುನೀತ್. ಯಾಕೆಂದರೆ ಅರಸು, ಆತ ಅರಸು ಜಾಗದಲ್ಲಿದ್ದ ಮನುಷ್ಯ ನನ್ನ ಹತ್ರ ಬಂದು ಆ ಥರ ಒಂದು ಸೌಜನ್ಯದಿಂದ ಕೇಳ್ಕೊಳ್ಳೋದಿದೆಯಲ್ಲ, ನನಗೆ ಅದು ವಂಡರ್ಫುಲ್ ವಂಡರ್ಫುಲ್ ಎಕ್ಸ್ಪೀರಿಯೆನ್ಸ್.
ಹೌದು
ಸೊ ಲಾಸ್ಟಿಗೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದರು, ಇಲ್ಲ ಹತ್ತಿರ ಬರ್ತಾಯಿದೆ, ನಾವು ಆ್ಯಕ್ಟ್ ಮಾಡುವಂಥ ದಿನ ಬರ್ತಾಯಿದೆ, ಒಂದು ಕತೆ ಏನೋ ಒಂದು ಎಳೆ ಸಿಕ್ಕಿದೆ, ತುಂಬ ಖುಷಿಯಾಗಿದೆ, ನೀವು ನನ್ನ ಜೊತೆಯೇ ಇರ್ತೀರಿ, ಪಾಸಿಟಿವ್ ರೋಲ್ ಅದು, ಅಲ್ಲಲ್ಲಲ್ಲಲ್ಲಿ ನೆಗೆಟಿವ್ ಆಗಿ ಬರುತ್ತೆ, ಮಾಡೋಣ ಜೊತೆಲಿ ಮಾಡೋಣ ಅಂತೇಳಿ ಹೇಳಿದ್ರು. ಆದರೆ ಪುನೀತ್ ಜೊತೆ ಆ್ಯಕ್ಟ್ ಮಾಡುವಂಥ ಯೋಗ ನನಗಿಲ್ಲ, ಅದೊಂದು ದೊಡ್ಡ ಅವಕಾಶ ನಾನು ಕಳ್ಕೊಂಡೆ. So Puneeth, I miss you Puneeth, Appu miss you.
Sir, Puneeth Rajkumar ಅವರು ಆ ದಿನ ಒಂದು ವಿಷಯ ಬರುತ್ತೆ, ಇಡೀ ಕರ್ನಾಟಕನೇ ಒಂಥರ ನೋವಲ್ಲಿರುತ್ತೆ. ಸೊ ಆ ದಿನ ಆ ವಿಷಯ ನಿಮಗೆ ತಲುಪಿದಾಗ ನೀವು ಎಲ್ಲಿದ್ರಿ ಸರ್?
ಬೆಂಗಳೂರಿನಲ್ಲೇ ಇದ್ದೆ, ಮನೆಯಲ್ಲೇ ಇದ್ದೆ, TV ಮುಂದೆ ಇದ್ದೆ. ಹೀಗೆ ಅವ್ರನ್ನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ ಗೊತ್ತಾದಾಗ ತುಂಬ ಟೆನ್ಷನ್ನಿಂದ ನಾನು ಮಧೂರು ಗಣಪತಿಯ ಭಕ್ತ, ಅಲ್ಲಿ ಬೇಡ್ಕೊಂಡೆ, ಏನೂ ಆಗೋದಿರಲಿ ಅಂತೇಳಿ. ಅಂದರೆ ಆ ಸಾವು ಎಕ್ಸ್ಪೆಕ್ಟೇ ಮಾಡಲಿಕ್ಕೆ ಸಾಧ್ಯ ಇಲ್ಲ ಯಾರಾದರೂ ಕೂಡ. ಹಾಗೆ ಕೊನೆಗೂ ಆ ಸಾವಿನ ಸುದ್ದಿ ಬಂತು. ಬಂದಾಗ ನಾನು ನನ್ನ ಮಿಸ್ಸಸ್ ಗಾಯತ್ರಿ ಬೇಡ ಬೇಡ ಅಂತ ಹೇಳಿದ್ರು ಕಣ್ಣೀರು ಆಟೋಮೆಟಿಕ್ಕಾಗಿ ಬಂದ್ಬಿಡ್ತದೆ. ಅದು ಭಾವನೆಯನ್ನೇ ಕಲಕಿದಂಥ ಸಂದರ್ಭ. ಇನ್ನು ಏನು ಎಲ್ಲ ಮುಗೀತು. ಪುನೀತ್, ನನಗೆ ಪುನೀತ್ ಜೊತೆ ಆ್ಯಕ್ಟ್ ಮಾಡಬೇಕು ಅದೊಂದು ಅವಕಾಶ ಕಳ್ಕೊಂಡು ಬಿಟ್ಟೆ ಅಂತ ಖಂಡಿತ ಅಲ್ಲ, ಪುನೀತ್ ಇರಬೇಕಾಗಿತ್ತು. ಯಾವುದೇ ಸಂದರ್ಭದಲ್ಲಿ ದಿಢೀರಂತ ನನಗೆ ನೆನಪಾಗೋದು, ಹೇ ಈಗ ಪುನೀತ್ ಇರಬೇಕಾಗಿತ್ತು ಅಂತ. ನನ್ನ ಫ್ಯಾಮಿಲಿಗೆ ತುಂಬ ಹತ್ತಿರ, ತುಂಬ ಅಟ್ಯಾಚ್ಮೆಂಟ್ ಆತ. ಎಲ್ಲಂದರೆ ಒಂದು ಮುಹೂರ್ತಕ್ಕೆ ನಾನು ನಮ್ಮ ಮಿಸ್ಸಸ್ಸನ್ನು ಕರ್ಕೊಂಡೋಗಿದ್ದೆ. ಅಲ್ಲಿ ಕ್ಲ್ಯಾಪ್ ಮಾಡ್ತಾಯಿದ್ದಾರೆ. ನನ್ನ ನೋಡಿದ್ದು ಪುನೀತ್ ಓಡ್ಕೊಂಬಂದರು. ಓಡ್ಕೊಂಬಂದು, ಅಲ್ಲ ನಾನು ಹೋದೆ, ಕ್ಲ್ಯಾಪ್ ಮಾಡುವಾಗ ಪುನೀತ್ ಹತ್ರ ಹೋದೆ, ವಿಶ್ ಮಾಡಲಿಕ್ಕೆ ಹೋದೆ. ಹೋದಾಗ ಯಾರೋ ಹೇಳಿದರು ಅಮ್ಮ ಬಂದಿದ್ದಾರೆ ಅಂತೇಳಿ. ಹೌದು ಬಂದಿದ್ದಾರೆ, ಅಲ್ಲೇ ಕೂತ್ಕೊಂಡು. ಯಾಕೆ ಅಲ್ಲೇ ಕೂರಿಸಿದ್ರಿ ಅಂತೇಳಿ ಓಡ್ಕೊಂಬಂದ ಪುಣ್ಯಾತ್ಮ. ಓಡ್ಕೊಂಬಂದು ನಮ್ಮ ಮಿಸಸ್ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ, ಅಮ್ಮ ಯಾಕೆ ಇಲ್ಲಿ ಕೂತ್ಕೊಂಡಿದ್ದೀರಿ, ನಿಮ್ಮ ಸಿನಿಮಾ ಬನ್ನಿ ಅಂತೇಳಿ ಕೈ ಹಿಡಿದು ಕರ್ಕೊಂಡೋದ ಪುಣ್ಯಾತ್ಮ ಆತ. ಅದು ನನ್ನ ಮಿಸಸ್ ಒಬ್ಬರೇ ಅಲ್ಲ, ನನ್ನ ಮಾತ್ರ ಅಲ್ಲ, ಎಲ್ಲರೂ ಪುನೀತ್ ದೃಷ್ಟಿಯಲ್ಲಿ ಎಲ್ಲರೂ ಒಂದೇ ರೀತಿ ಅವ್ರು ಟ್ರೀಟ್ ಮಾಡೋ ರೀತಿ. ಸೊ ಇದೊಂದು ಇನ್ಸಿಡೆಂಟ್ ಅದು ಅಂತ. ಪುನೀತ್ ಅಂದರೆ ಈ ಲಕ್ಷಾಂತರ ಮಂದಿ ಬಂದಿದ್ದರು, ಅದೇ ನೋಡಲಿಕ್ಕೆ ಆಗಿಲ್ಲ. ಅದು ಸ್ಕ್ರೀನಲ್ಲಿ ಪುನೀತ್ ಮಲ್ಕೊಂಡಿರೋದು ಏನು ಆ್ಯಕ್ಟ್ ಮಾಡ್ತಾ ಇದ್ದಾರೆ ಅಂತ ಅನಿಸುವಂಥ ಒಂದು ಸಂದರ್ಭ ಅದು. ನಾನು ಹೋಗಿಲ್ಲ, ನಾನು ನೋಡಲಿಕ್ಕೆ ಹೋಗಿಲ್ಲ, ನನಗೆ ಆಗಲ್ಲ.
ಹೌದು ಸರ್,
ನನ್ನ ತುಂಬ ತೀರ ಹತ್ತಿರದವರು ಅಂಥ ಸಂದರ್ಭದಲ್ಲಿ ತೀರ್ಕೊಂಡಾಗೆಲ್ಲ ನಾನು ಅವರು ಅಲ್ಲಿಗೆ ಹೋಗಲ್ಲ. ಯಾಕೆಂದರೆ ಅವ್ರ ಜೊತೆ ಅವರ ಮುಖ ಯಾವಾಗಲೂ ನಮ್ಮ ಹತ್ರ ನಗು ನಗ್ತಾ ಇರಬೇಕು. ಪುನೀತ್ ಮುಖ ಯಾವತ್ತೂ ನಗ್ತಾ ಇರ್ತದೆ.
ನಿಜ ಸರ್,
ಅಂಥಲ್ಲಿ ಈ ಕಣ್ಣು ಮುಚ್ಚಿಕೊಂಡಲ್ಲಿ ಮಲ್ಕೊಂಡಿರೋದು ಇದು ನೋಡ್ತಾ ಇದ್ದರೆ ಮತ್ತೆ TV ನೋಡಲಿಕ್ಕೆ ಆಗಿಲ್ಲ.
ನಿಜ ಸರ್. ಇದು ಇಡೀ ಕರ್ನಾಟಕಕ್ಕೆ ಒಂದು ತುಂಬ ದುಃಖದ ದಿನ ಅಂತಲೇ ಹೇಳ್ಬೋದು. Sir, PRK banner, ಈ ಬ್ಯಾನರ್ಗೂ ನಿಮಗೂ ಒಂದು ನಂಟಿದೆ, ಅದರ ಬಗ್ಗೆ ನೀವೇನಾದರೂ ಹೇಳೋದಾದರೆ?
PRK ಬ್ಯಾನರ್ಗೆ ಸಂಬಂಧಪಟ್ಟ ಒಂದು ಲೋಗೋ, ಅದು ನನಗೆ ಸಂಬಂಧ ಇರೋದು. ಏನಂದರೆ ಪುನೀತ್ ಅಪ್ಪು ಎಲ್ಲೇ ಸಿಕ್ಕಿದರೂ ಕೂಡ ಅದೇನೋ ಗೊತ್ತಿಲ್ಲ, ಅದು ಎಲ್ಲರೂ ಅಪ್ಪು ಹೆಸರದು ಅಪ್ಕೊಳ್ಳೋದೇ ರೀತಿ ಬೇರೆ ಇದೆ. ಅಂದರೆ ಈಗ ಅಪ್ಕೊಳ್ಳಲ್ಲ ಆತ, ನಾವು ಅಪ್ಕೊಂಡಾಗೆ ಆತನ ಈ ಕಿವಿ ಇದೆಯಲ್ಲ ಎದೆಗೆ ಬರುತ್ತೆ ಇಲ್ಲಿಗೆ, ಅಪ್ಕೊಳ್ಳೋ ರೀತಿ ಅದು ಅಪ್ಪು.
ನಿಜ
ಸೊ ಹಾಗೆ ಅಪ್ಕೊಳ್ತಾ ಇದೆ ಒಂದು ಸಂದರ್ಭದಲ್ಲಿ ಒಂದು ನವಂಬರ್ 1 ಬರ್ತಾಯಿದೆ, ಒಂದು ವಾರ ಇದೆ. ನನಗೆ ಯಾಕೋ ನನ್ನ ಮಗ ಅಲೋಕ್ ಅಂತ, ಅಲೋಕ್ ಜಿ ಕಾಸರಗೋಡು ಅಂತ, ನಾನು ಕಾಸರಗೋಡು ಜೊತೆ ಸೇರ್ಕೊಂಡು ಆತ ಡ್ಯೂಡಲ್ ಆರ್ಟಿಸ್ಟ್, ಅಂದರೆ ಪಾರ್ಟ್ ಟೈಮ್. ಒರಿಜಿನಲ್ಲಿ ಆತ ಸಿವಿಲ್ ಇಂಜಿನಿಯರ್, ಮಂಗಳೂರಿನಲ್ಲಿ ಕನ್ಸ್ಟ್ರಕ್ಷನ್ ಇದೆಲ್ಲ ಮಾಡ್ಕೊಳ್ತಾನೆ, ಬೆಂಗಳೂರಿನಲ್ಲಿ ಒಂದು 2-3 ಬಿಲ್ಡಿಂಗ್ ಮಾಡಿದ್ದಾರೆ. ಬಿಡುವು ಟೈಮ್ನಲ್ಲಿ ಈ ಡ್ಯೂಡಲ್ ಆರ್ಟ್ ವರ್ಕ್ ಮಾಡ್ತಾನೆ. ಸೊ ಡ್ಯೂಡಲ್ನಲ್ಲಿ ನವಂಬರ್ ಅಲ್ವಾ, ಕನ್ನಡ ಕನ್ನಡ ಒಂದು ಮಾಡು ಅಂತ ಹೇಳಿದೆ. ಏನು ಮಾಡ್ತಾನೆ ಅಂತ ಅಷ್ಟೇ ಹೇಳಿದ್ದು. ಆತ ಒಂದು ಕನ್ನಡ ಅಂತ ಬರೆದ್ಬಿಟ್ಟ. ನೋಡ್ತೀನಿ, ನನ್ನ ಎಕ್ಸ್ಪೆಕ್ಟೇಷನ್ ಮೀರಿ ಚೆನ್ನಾಗಿ ಬಂದಿತ್ತು ಕನ್ನಡ, ಅಷ್ಟು ಬೋಲ್ಡಾಗಿ ಕನ್ನಡ ಅಂತೇಳಿ. ಇದನ್ನು ಇವರಿಗೆ ನಮ್ಮ ಪುನೀತಿಗೆ ಕೊಟ್ಬಿಡೋಣ, ಅಪ್ಪುಗೆ ಕೊಡೋಣ, ಒಂದು ಗಿಫ್ಟ್, ನಾವು ಬರ್ತೀವಿ ಅಂತೇಳಿ ಅವರು ಮೊದಲೇ ಇಂಟಿಮೇಷನ್ ಕೊಟ್ಟರೆ ಮನೇಲಿರ್ತಾರೆ, ಹೋಗಿ ಮಾತಾಡ್ಕೊಂಡು ಬರೋಣ, ನೀನು ಮಗ ನೋಡಿದಾಗ ಆಯಿತು ಅಂತೇಳಿ. ಸೊ ಮಾಡಿದನ ಅದಕ್ಕೆ ಫ್ರೇಮ್ ಹಾಕ್ಬಿಟ್ಟು ಒಂದು ಕಾರ್ನಲ್ಲಿ ಬಂದ್ವಿ. ಕಾರ್ನಲ್ಲಿ ಬಂದು ಅಲ್ಲಿ ಒಳಗೆ ಇಲ್ಲಿ ಪುನೀತ್ ಇರಲಿಲ್ಲ.
ಹೊರಗಡೆ ನಮ್ಮ ಕಾರ್ನಲ್ಲಿ ಕೂತ್ಕೊಂಡಿದ್ದೀವಿ. ಈಗ ನೋಡ್ತಾ ಇದ್ದೀನಿ, ಕಾರ್ ಬಂತು, ಪುನೀತ್ ಕಾರ್. ಕಾರ್ ಬಂದ ಕೂಡಲೇ ಢಾಕ್ ಅಂತ ಇಳಿದು ಹತ್ತಿರ ಬಂದು, ಅಣ್ಣ ಇಲ್ಲಿ ಯಾಕೆ ಕೂತ್ಕೊಂಡಿದ್ದು ನೀವು, ಸೀದಾ ಮನೆಗೆ ಹೋಗಿ ಕೂತ್ಕೊಂಡ್ಬರ್ದಿತ್ತ, ಯಾಕೆ ಇಲ್ಲಿ? ಇಲ್ಲ ಇಲ್ಲ, ನಾನು ಆರಾಮಾಗಿದ್ದೇನೆ, ನೋ ಪ್ರಾಬ್ಲಮ್ ಅಂತೇಳಿ ಕೈ ಇಟ್ಕೊಂಡು ಎಳ್ಕೊಂಡೆ ಅದು ಒಳಗೆ. ಒಳಗೆ ಹೋಗ್ಬಿಟ್ಟು ನಾವು ಅಲೋಕ ಇದನ್ನು ತೊಗೊಂಬಂದ, ಕನ್ನಡ ಡ್ಯೂಡಲ್ ಆರ್ಟ್ ವರ್ಕ್ ತೊಗೊಂಡು ಬಂದು ನಾವು ಕೊಟ್ವಿ. ಕೊಟ್ಟುವಾಗ ಅದರ ಆ ಸೂಕ್ಷ್ಮ ನೋಡ್ಕೊಂಬಿಟ್ಟ, ಯಾರು ಇದು ಮಾಡಿದಂತ, ಅಲೋಕ ಮಗ ಮಾಡಿ, ಅಯ್ಯೋ ಮಾರಾಯ ಏನೋ ಇದು ಇಷ್ಟು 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 ಪೇಷನ್ಸ್ ನಿನಗಿದೆಯಾ ಅಂತೇಳಿ ನನಗೆ ಆಶ್ಚರ್ಯ ಆಗ್ತಾಯಿದೆ ಅಂತೇಳಿ ನಾನು ಹೇಳಿದೆ. ಸೊ ತಕ್ಷಣ ಮಗಳು ಮಿಸಸ್ಸನ್ನು ಕರೆದ್ರು. ಕರೆದು ನೋಡು, ಮಗಳು ಅವರ ಮಗಳು ಮಾಡ್ತಾ ಇದ್ದಾರಂತೆ ಡ್ಯೂಡಲ್ ಆರ್ಟ್ ವರ್ಕ್.
ಓ ಹ್ಮ್
ಆ ಅಟ್ಯಾಚ್ಮೆಂಟ್ ಅದು ಬೇರೆ. ಕರೆದು ನೋಡಿ ಡ್ಯೂಡಲ್ ಇದು ಮಾಡಿದ್ದಾರೆ, ನಮ್ಮ ಮಗಳು ಮಾಡ್ತಾ ಇದ್ದಾರಲ್ಲ ಅಂತೇಳಿ. ಮಿಸಸ್ ಬಂದು ನೋಡಿದರು, ಅವ್ರಿಗೆ ಇಷ್ಟ ಆಯಿತು. ಅದು ಎಲ್ಲೊಂದು ಇಂಪಾರ್ಟೆಂಟ್ ಆಫೀಸ್ನಲ್ಲಿ ಇಡಬೇಕು ಅಂತೇಳಿ ಅಲ್ಲಿ ಅವರೇ ತೀರ್ಮಾನ ಮಾಡಿಕೊಂಡು, ಆಮೇಲೆ ಟಕ್ ಅಂತ ಏನೋ ಇದಾಯಿತು, ನನಗೆ ಒಂದು PRK banner logo ಮಾಡಿಕೊಡಿ ಅಂತ ಅಲ್ಲೇ ಆಫರ್, ಅಲ್ಲೇ ಒಂದು ಆರ್ಡ್ರ್ ಕೊಟ್ಬಿಟ್ರು. ಕೊಟ್ಟು ಅಲೋಕ್ ಭಾರಿ ಖುಷಿ, ಸ್ಟಾರ್ ಇದು ಒಂದು ಬ್ಯಾನರ್ ಬರ್ಕೊಡೋದಂದರೆ ಸ್ಟಾರ್ಟಿಂಗ್ನಲ್ಲೇ. ಅದಕ್ಕೆ ಎರಡು ರೆಡಿ ಅಂತ ಹೇಳಿದ. ಅದೊಂದು ದೊಡ್ಡದು ಮಾಡಿ ಕೊಟ್ಟು ತೊಗೊಂಡೋದ್ವಿ. ಇಲ್ಲಿ ಆಫೀಸಿಗೆ ಹೋದ್ವಿ, ಸದಾಶಿವನಗರದಲ್ಲಿತ್ತಾಗ ಆಫೀಸ್. ಸೊ ಅಲ್ಲಿಗೆ ಹೋಗಿ ಅದನ್ನು ಕೊಟ್ವಿ. ಅದು ನೋಡಿ ಭಾರಿ ಭಾರಿ ಖುಷಿ, ತುಂಬ ಚೆನ್ನಾಗಿದೆ. ರಾಜ್ಕುಮಾರ್ ಮೈಕ್ ಹಿಡಿದಿರೋದು, PRK ಅಂತ ಬಂದಿರೋದು, ಎಲ್ಲ ಮ್ಯೂಸಿಕ್ಕಿಗೆ ಸಂಬಂಧಪಟ್ಟ ಇದೆಲ್ಲ ಡಿಸೈನ್. ಅದನ್ನು ಮೇಜರ್ ಒಂದು ಜಾಗದಲ್ಲಿ ಗೋಡೆ ಮೇಲೆ ನಮ್ಮ ಮುಂದೆನೇ ಇಟ್ಟರು. ಇಟ್ಟು ಅದು ಎಲ್ಲಿ ಯಾರೇ ಬಂದರೂ ಕೂಡ ಮಾತಾಡುವ ಸಂದರ್ಭ ಇದೆಯಲ್ಲ, ಹೀಗೆ ಡಿಸ್ಕಸ್ ಮಾಡುವಾಗ ಅದು ಹಿನ್ನೆಲೆಯಲ್ಲಿ ಅದು ಬರುವಂಗೆ ಮಾಡಿದ್ದಾರೆ.
ಓ
ಪುನೀತ್ ಅಲ್ಲಿ ಕೂತ್ಕೊಳ್ತಾರೆ, ಅದರ ಹಿನ್ನೆಲೆಯಲ್ಲಿ ಆ ಲೋಗ ಬರುವಂಗೆ ಮಾಡಿದ್ದಾರೆ.
ನಿಜ
ಅದು ಇವತ್ತಿಗೆ ಮಾಡಿದ್ದು. ಇದೊಂದು ಅಟ್ಯಾಚ್ಮೆಂಟ್. ಇದು ಕನ್ನಡದ ಮೂಲಕ ಲೋಗೋ, PRK logo ಆಗಿರೋದು.
ನಿಜ. ಹ್ಮ್
ಇದೆಲ್ಲ ನೆನಪನ್ನಾಗಿ ಉಳಿದಿರೋದು ಈಗ ಪುನೀತ್ ಜೊತೆ. ಬಟ್ ಕರ್ಸಿದ್ದಕ್ಕೆ ಏನು ದುಃಖ ಇಲ್ಲ, ಬೇಜಾರಿಲ್ಲ, ಪಶ್ಚಾತ್ತಾಪ ಏನಿಲ್ಲ. ಆ ಪಾತ್ರಕ್ಕೆ ನ್ಯಾಯ ಕೊಟ್ಟಿದ್ದಾರೆ. ಅದರಲ್ಲೂ ಆ ಹಾಡು ಒಂದು ಬರುತ್ತಲ್ಲ,
ಏಕು ಏನು ನನ್ನಲ್ಲಿ ಹೊಸ.
ಅದು ಹಾಡು ರೋಮಾಂಚನ ಆಗ್ತದೆ. ಅದು ಜೋಶಿ ಶ್ರೀಧರ್ ಅದು ಎಷ್ಟು ಮ್ಯೂಸಿಕ್ ಚೆನ್ನಾಗಿ ಕೊಟ್ಟಿದ್ದಾರೆ ಅಂದರೆ, ಅದರಲ್ಲೂ ಕೂಡ ಅವರಿಬ್ಬರು ಹೀಗೆ ಬರ್ತಾ ಇರ್ತಾರೆ, ಅದು ಕೈ ಟಚ್ ಆಗುವ ಇದ್ದಿದ್ದಿಲ್ಲ, ಪುನೀತ್ ಕೈಗೆ ಟಚ್ ಆಗುವಂಥದ್ದು ಬೇಕು ಅಂತೇಳಿ ಟಚ್ ಮಾಡ್ತಾರೆ, ಅವ್ರಿಗೆ ಗೊತ್ತಿಲ್ಲ ಅದು ಯಾವುದ್ರ ಬಗ್ಗೆ ಯೋಚನೆ ಅಂತ, ಸುಮ್ಮನೆ ಹೋಗ್ತಾನೆ ಇರ್ತದೆ.
ನಿಜ ನಿಜ. ಹೌದು, ನಿಜ ನಿಜ ಸರ್.
ಸೂಪರ್, ಸಿಂಪ್ಲಿ ಸೂಪರ್ ಸೂಪರ್.
ಒಂಥರ ಮೀರಾ ಜಾಸ್ಮಿನ್ ಅವರು ಒಂಥರ ಲೋಕಲ್ ನಮ್ಮನೆ ಹುಡುಗಿ ಅಂತಾನೆ ಅನ್ಬೋದು, ಆ ರೀತಿಯಾಗಿ ಆ್ಯಕ್ಟ್ ಮಾಡಿದ್ರು.
ಹೌದು ಹೌದು ಹೌದು,
ಗೊತ್ತೇ ಆಗಲ್ಲ ಅವರು ಮಲಯಾಳಮ ಬೇರೆ ಭಾಷೆಯಿಂದ ಬಂದವರು ಅಂತ. ಸರ್, ಹಾಗೇನೆ ಇನ್ನೊಬ್ರು ಹೀರೋಯಿನ್ ಬಗ್ಗೆ ಮಾತಾಡಬೇಕು, ಅದು ಮೋಹಕ ತಾರೆ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯಾ ಅವ್ರ ಬಗ್ಗೆ. ಹಾಗೇನೆ ಅದು ಈ ಒಂದು ಸಂಚಿಕೆಯಲ್ಲ, ಮುಂದಿನ ಸಂಚಿಕೆಯಲ್ಲಿ ಮಾತಾಡೋಣ ಅಂತ ಹೇಳ್ತಾ ಗಣೇಶ್ ಕಾಸರಗೋಡು ಅವ್ರಿಗೆ ಈಗ Thanks ಹೇಳ್ತೀನಿ ಸರ್.
ಖಂಡಿತ.
ಈ ಒಂದು ಸಂಚಿಕೆಯಲ್ಲಿ ಬಹಳಷ್ಟು ಇನ್ಫಾರ್ಮೇಷನ್ ತಿಳಿಸ್ಕೊಟ್ರಿ ನಮ್ಮೆಲ್ಲರಿಗೂ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ರೋಚಕ ವಿಷಯಗಳೊಂದಿಗೆ ಅರಸು ಸಿನಿಮಾ ಬಗ್ಗೆ ಹಾಗೇನೆ ಸ್ಯಾಂಡಲ್ವುಡ್ ಕ್ವೀನ್ ರಮ್ಯ ಅವ್ರ ಬಗ್ಗೆ ಇನ್ನಷ್ಟು ಜಾಸ್ತಿ ಮಾತಾಡ್ತೀವಿ, ನೀವು ಕೂಡ ನೋಡ್ಬೋದು ಅಂತ ಹೇಳ್ತಾ ಈಗ ಧನ್ಯವಾದ ಹೇಳ್ತಾ ಇದ್ದೀನಿ. ನಮಸ್ಕಾರ ಎಲ್ರಿಗೂ.
ನಮಸ್ಕಾರ.